ಹಾಯ್ ಗೆಳೆಯರೇ, ನಾನು ಪಾಯಲ್. ಇವಾಗ ನೇರವಾಗಿ ಕತೆಗೆ ಹೋಗೋಣ. ನಾನು ಉತ್ತರ ಭಾರತದವಳು. ನಾನು ಬೆಂಗಳೂರಿಗೆ ಬಂದು ಸುಮಾರು ವರ್ಷಗಳೇ ಕಳೆದಿವೆ. ಹೀಗಾಗಿ ನನಗೆ ಚೆನ್ನಾಗಿ ಕನ್ನಡ ಬರುತ್ತೆ. ನಮ್ಮೂರಿನಲ್ಲಿ ನಾನು ಚಿಕ್ಕವಳಿದ್ದಾಗ ನಡೆದ ಘಟನೆ ಬಗ್ಗೆ ಇವತ್ತು ನಿಮಗೆ ಹೇಳ್ತೀನಿ. ಹತ್ತೂರಿನ ಜಮೀನ್ದಾರ ಲಖನ್ ದಾದಾರ ಒಬ್ಬಳೇ ಮಗಳ ಹೆಸರು ಸೌಂದರ್ಯ. ಹೆಸರಿಗೆ ತಕ್ಕಂತೆ ಅತಿಯಾದ ಸೌಂದರ್ಯವತಿ. ಹುಟ್ಟಿದಾಗಿನಿಂದ ತನಗೇನೂ ಕಡಿಮೆ ಇಲ್ಲ ಎಂಬಂತೆ ಬೆಳೆದವಳು. ಯಾವುದೇ ಕಷ್ಟ ಕಾಣದೆ ಸುಕೋಮಲ ಶರೀರವನ್ನು ಹೊಂದಿದ್ದರು. ಲಖನ್ ಸಿರಿವಂತರಾದರೂ ಅವರಿಗೆ ಸಾಕಷ್ಟು ಒಳ್ಳೆಯ ಗುಣವಿತ್ತು. ಅವರ ಮನೆಯಲ್ಲಿರುವರನ್ನೆಲ್ಲ ಹಾಗೂ ತೋಟದಲ್ಲಿ ಕೆಲಸಕ್ಕೆ ಇರುವರನ್ನು ಕೂಡ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದರು. ಹಾಗಾಗಿ ಅವರ ಮನೆತನವೆಂದರೆ ಊರಿನವರಿಗೆಲ್ಲ ಗೌರವ ಮತ್ತು ಅಭಿಮಾನವಿತ್ತು. ಆದರೆ ಈ ಮನೆಯಲ್ಲಿ ಹಲವಾರು ವರ್ಷಗಳಿಂದ ಕೆಲಸ ಮಾಡುತ್ತಿದ್ದ ಪ್ರತಾಪ್ ಕಾಲೇಜು ಬಿಟ್ಟ ಮೇಲೆ ಇವರ ಮನೆಗೆ ಕೆಲಸಕ್ಕೆ ಸೇರಿದ್ದ. ಜೊತೆಗೆ ಅವನು ಯಾವಾಗಲೂ ಸೌಂದರ್ಯಳನ್ನು ಚಿಕ್ಕವಳಿದ್ದಾಗಿನಿಂದ ಆಟವಾಡಿಸುತ್ತಿದ್ದ. ಅವಳು ಬೆಳೆದು ಹತ್ತೊಂಬತ್ತು ವರ್ಷವಾದರೂ ಸಹಿತ ಅವಳೊಂದಿಗೆ ಸಲುಗೆಯಿಂದ ವರ್ತಿಸುತ್ತಿದ್ದ. ಅಲ್ಲದೆ ಸೌಂದರ್ಯಗೂ ಅವನನ್ನು ಕಂಡರೆ ಅಚ್ಚುಮೆಚ್ಚು. ಆದರೆ ಅವಳಿಗೆ ಸ್ವಲ್ಪ ಬುದ್ಧಿ ಕಡಿಮೆ ಇತ್ತು. ಪ್ರತಾಪ್ ದುಡಿಮೆಗಾರ, ಅವನಿಗೆ ಎಲ್ಲವೂ ಬರುತ್ತಿತ್ತು. ಹೀಗಾಗಿ ಅವನನ್ನು ಕಂಡರೆ ಜಮೀನ್ದಾರನಿಗೂ ಪ್ರೀತಿ. ಆತ ಮನೆಯ ಎಲ್ಲ ಕೆಲಸಗಳನ್ನು ಮಾಡುತ್ತಿದ್ದ. ಜಮೀನ್ದಾರ ಲಖನ್ ಅವರ ಹೆಂಡತಿಗೂ ಆತ ಮನೆಗೆಲಸದಲ್ಲಿ ಸಹಾಯ ಮಾಡುತ್ತಿದ್ದ. ಅಡುಗೆಗೆ ಬೇಕಾದ ತರಕಾರಿ ತಂದುಕೊಡುವುದು, ಮನೆಯನ್ನು ಸ್ವಚ್ಛಗೊಳಿಸುವುದನ್ನು ಮಾಡುತ್ತಿದ್ದ. ಹೀಗೆ ಎಲ್ಲರ ನಂಬಿಕೆಯನ್ನು ಗಳಿಸಿದ ಆತನ ಮನಸ್ಸು ಮಾತ್ರ ಶುದ್ಧವಾಗಿರಲಿಲ್ಲ. ಅವನು ಸೌಂದರ್ಯ ಮೇಲೆ ಕಣ್ಣಿಟ್ಟಿದ್ದ. ಸೌಂದರ್ಯ ಅಂದ ಆಕರ್ಷಿಸುವ ಹೊಳೆಯುವ ಕಣ್ಣುಗಳು, ನೀಳ ಕೂದಲು ಅವನ ನಿದ್ದೆಗೆಡಿಸಿದ್ದವು. ಹಾಗೆ ನೋಡಿದರೆ ಇವನು ಮಹಾನ್ ಕಿಲಾಡಿ. ಇವನು ಈ ಹಿಂದೆ ಹೊಲದಲ್ಲಿ ಕೆಲಸ ಮಾಡುವಾಗ ಬೇರೊಬ್ಬರಿಗೆ ಕೈಗೆ ಸಿಕ್ಕಿಬಿದ್ದು ಆ ಊರು ಬಿಟ್ಟು ಇಲ್ಲಿ ಬಂದು ಖಾಯಂ ಆಗಿ ಉಳಿದುಕೊಂಡಿದ್ದ. ಜೊತೆಗೆ ಆಗಾಗ ಹೊಲದಲ್ಲಿ ಕೆಲಸ ಮಾಡುವ ಕೆಲವರ ಜೊತೆಗೆ ಗುಪ್ತವಾಗಿ ಕೆಲಸವನ್ನು ಮಾಡಿಬಿಟ್ಟಿದ್ದ. ಇನ್ನು ಕೆಲವರು ಅವನ ವಯಸ್ಸು ಕಂಡು ಬೈದು ಅವನಿಂದ ದೂರ ಇರುತ್ತಿದ್ದರು. ಇದುವರೆಗೂ ಯಾರೂ ಇಂತಹ ವಿಷಯವನ್ನು ಲಖನ್ಗೆ ಹೇಳಿರದ ಕಾರಣ ಅವರಿಗೆ ಈ ಬಗ್ಗೆ ಗೊತ್ತಿರಲಿಲ್ಲ. ಹೀಗಿದ್ದಾಗ ಒಂದು ದಿನ ಜಮೀನ್ದಾರ್ ಲಖನ್ ಅವರ ಹತ್ತಿರದ ಸಂಬಂಧಿ ಎಂದರೆ ಈತನ ಚಿಕ್ಕಮ್ಮ ತೀರಿ ಹೋಗುತ್ತಾಳೆ. ಸುದ್ದಿ ಗೊತ್ತಾಗುತ್ತಲೇ ಈ ಬಗ್ಗೆ ಮನೆಯಲ್ಲಿ ಹೇಳಿದಾಗ ಅವನ ಹೆಂಡತಿ ತಾನು ಬರುತ್ತೇನೆ, ಇಂತಹ ಸಮಯದಲ್ಲಿ ಬರಲಿಲ್ಲವೆಂದರೆ ಹೇಗೆ ಎಂದು ಹೇಳಿದಾಗ ಅವನು ಸರಿ ಎಂದ. ಕೊನೆಗೆ ಎಲ್ಲರೂ ಹೋಗಿ ಬರುವುದು ಎಂದು ನಿರ್ಧಾರವಾದ ಮೇಲೆ ಕೊನೆಯ ಹಂತದಲ್ಲಿ ಸೌಂದರ್ಯ ಹೋಗುವುದು ಕಾರಣಾಂತರಗಳಿಂದ ಹೋಗಲಿಲ್ಲ. ಆಗ ಜಮೀನ್ದಾರರು ಬಾಗಿಲು ಹಾಕಿಕೊಂಡು ಮಲಗು, ಹೇಗಿದ್ದರೂ ಪ್ರತಾಪ್ ಹೊರಗಡೆ ಮಲಗಿರುತ್ತಾನೆ, ನಾವು ಬೆಳಿಗ್ಗೆ ಬೇಗ ಬರ್ತೇವೆ ಎಂದು ಹೇಳುತ್ತಾನೆ. ಆಕೆ ಸರಿ ಎಂದು ಹೇಳುತ್ತಾಳೆ. ಹೋಗಬೇಕಾದರೆ ಆತ ಮಾಡಿದ ಒಂದು ತಪ್ಪು ಎಂದರೆ, ಪ್ರತಾಪ್ ಇವತ್ತು ಇಲ್ಲಿ ಹೊರಗಡೆ ಜಗುಲಿ ಮೇಲೆ ಬಿದ್ದಿಕೋ, ಎದ್ದು ಬೇರೆಲ್ಲೂ ಹೋಗಬೇಡ, ಮಗಳು ಒಬ್ಬಳೇ ಇದ್ದಾಳೆ ಎಂದು ಲಖನ್ ಹೇಳಿದ್ದ. ಆಗ ಆ ಪ್ರತಾಪ್, ನೀವೇನು ಯೋಚಿಸಬೇಡಿ, ಮಗಳನ್ನು ನಾನು ಕಣ್ಣಲ್ಲಿ ಕಣ್ಣಿಟ್ಟು ಕಾಯುತ್ತೇನೆ, ನಿಮಗೆ ಆ ಯೋಚನೆ ಬೇಡ ಎಂದು ಹೇಳಿ ಕಳುಹಿಸುತ್ತಾನೆ. ಅವರು ಹೊರಡುತ್ತಾರೆ. ಆ ಮನೆ ನೋಡೋಕೆ ಹಳೆ ಕಾಲದ ಮನೆಯ ಹೊರಗಡೆ ಒಂದು ಬಾಗಿಲು, ಒಳಗಡೆ ಎಲ್ಲವೂ ಇತ್ತು. ಹೀಗಾಗಿ ಹೊರಗಡೆ ಬಾಗಿಲು ಇದ್ದರೂ ಸಹಿತ ಬಾಗಿಲು ಒತ್ತಿ ಸ್ವಲ್ಪ ಕೈಹಾಕಿ ಒಳಗಡೆಯಿಂದ ಕೊಂಡಿಯನ್ನು ತೆಗೆಯಬಹುದಾಗಿತ್ತು. ಅಪ್ಪ ಅಮ್ಮ ಹೋದ ಮೇಲೆ ಸೌಂದರ್ಯ ಅವನಿಗೆ ಬಾಗಿಲು ಹಾಕಲು ಹೇಳಿದಳು. ಹೀಗೆ ರಾತ್ರಿ ಒಂಬತ್ತರ ಸುಮಾರಿಗೆ ಸೌಂದರ್ಯ ಪ್ರತಾಪ್ ನೆಲಕ್ಕೆ ಊಟಕ್ಕೆ ಕುಳಿತಿದ್ದರು. ಕೊನೆಗೆ ಊಟ ಮುಗಿಯುವ ಹೊತ್ತಿನಲ್ಲಿ ಆಕೆ ಕೈತೊಳೆಯಲು ಏಳುವಾಗ ಬಾಗಿ ಬಿಟ್ಟಳು. ಆಗ ಪ್ರತಾಪ್ ಕಣ್ಣರಳಿಸಿ ಸೌಂದರ್ಯವನ್ನು ಕಂಡನು. ಕೊನೆಗೆ ಇಬ್ಬರು ಊಟವನ್ನು ಮುಗಿಸಿ ಹೊರಗಡೆ ಬಂದು ಜಗುಲಿಯ ಮೇಲೆ ಮಾತನಾಡುತ್ತಾ ಕುಳಿತಾಗ ಪ್ರತಾಪ್ ಊರಿನ ಸ್ವಾರಸ್ಯಕರ ಕಥೆಯನ್ನು ಹೇಳುತ್ತಿದ್ದ. ಜೊತೆಗೆ ಮನಸ್ಸಲ್ಲೇ ಹಲವಾರು ಉಪಾಯಗಳನ್ನು ಮಾಡತೊಡಗಿದ್ದ. ಆದರೆ ಸೌಂದರ್ಯ ಕೊನೆಗೆ ತನ್ನ ಕೊನೆಗೆ ರಾತ್ರಿ ಹತ್ತರ ಸುಮಾರಿಗೆ ಮಳೆ ಬರೋಕೆ ಶುರುವಾದ ಮೇಲೆ ಆಕೆ ಒಳಗಿನ ಮನೆಯ ಬಾಗಿಲು ಹಾಕಿಕೊಂಡು ತನ್ನ ಕೊನೆಯಲ್ಲಿ ಬಿದ್ದುಕೊಂಡಳು. ಹೀಗೆ ಮಳೆ ಬರೋಕೆ ಶುರುವಾದ ಮೇಲೆ ಸ್ವಲ್ಪ ಹೊತ್ತಲ್ಲಿ ಜೋರಾಗಿ ಗುಡುಗು ಸಿಡಿಲು ಮಳೆ ಬರೋದಕ್ಕೆ ಶುರುವಾಗುತ್ತೆ. ಅಷ್ಟೊತ್ತಿಗೆ ಮಳೆ ಸುರಿಯಲಾರಂಭಿಸಿದಾಗ ಇವನಿಗೆ ಚಳಿಯಾಗುತ್ತದೆ. ಆ ಚಳಿಯಲ್ಲಿ ಆತನಿಗೆ ನೆನಪಾಗಿದ್ದು ಸೌಂದರ್ಯ ಒಮ್ಮೆ ಸಿಕ್ಕರೆ ಚೆನ್ನಾಗಿರುತ್ತೆ ಎಂದು ಆಲೋಚನೆ ಬರುತ್ತದೆ. ಆಗ ಅವನು ಸೌಂದರ್ಯ ಹೇಗೆ ಬಿದ್ದಿರಬಹುದು ಎಂದು ಯೋಚಿಸಿದ. ಮಳೆಯ ನಡುವೆಯೂ ಹೊರಗೆ ಹೋಗಿ ಕೋಣೆಯ ಕಿಟಕಿಯ ಪಕ್ಕ ಇಣುಕಿದಾಗ ಅದೇ ಸಮಯಕ್ಕೆ ಸಿಡಿಲು ಬಡಿದು ಇವನ ಆಕೃತಿಯನ್ನು ಕಂಡು ಆಕೆ ಹೆದರುತ್ತಾಳೆ. ಆಗ ಆಕೆ ಭಯದಿಂದ ಜೋರಾಗಿ ಕಿರುಚಿ ಬಾಗಿಲು ತೆಗೆದು ಬಿಡುತ್ತಾಳೆ. ಆದರೆ ಇವನು ಅಷ್ಟೊತ್ತಿಗೆ ತನಗೇನು ಗೊತ್ತಿಲ್ಲ ಎಂಬಂತೆ ತನ್ನ ಜಾಗದಲ್ಲಿ ಬಿದ್ದಿದ್ದ. ಆಕೆ ಬಾಗಿಲು ತೆಗೆದು ಇವನಿಗೆ ಕೂಗಿದಾಗ ಏನಾಯಿತು, ಯಾಕೆ ಕೂಗುತ್ತಿದ್ದೀರಾ ಎಂದು ಕೇಳಿದಾಗ ಅದೇ ಹೊತ್ತಿಗೆ ಮತ್ತೊಂದು ಸಿಡಿಲು ಬಡಿದು ಕರೆಂಟ್ ಹೋಯಿತು. ಆಗ ಆಕೆ ನಡಗುತ್ತಾ ಪ್ರತಾಪ್ ಕಿಟಕಿಯಲ್ಲಿ ಏನೋ ಭಯಂಕರ ಆಕೃತಿ ನೋಡಿದೆ ಎಂದಳು. ಆಗ ಇವನು ಹೊರಗೆ ಹೋಗಿ ನೋಡಿದಂತೆ ನಾಟಕವಾಡಿ ಏನಿಲ್ಲ, ನೀವು ಭಯಪಡಬೇಡಿ, ಬೇಕಿದ್ರೆ ನಾನು ನಿಮ್ಮ ಬಾಗಿಲಲ್ಲೇ ಕುಳಿತುಕೊಳ್ಳುತ್ತೇನೆ, ನೀವು ಬಿದ್ದುಕೊಳ್ಳಿ, ನಾವು ಕಾವಲು ಕಾಯುತ್ತೇನೆ ಎಂದ. ಮೊದಲೇ ಹೆದರಿಕೊಂಡಿದ್ದ ಆಕೆ ಬೇಡ ಬೇಡ, ನೀನು ಇಲ್ಲಿ ಕೂರುವುದು ಬೇಡ, ಒಳಗೆ ತನ್ನ ಕೋಣೆಯಲ್ಲೇ ಒಂದು ಮೂಲೆಯಲ್ಲಿ ಬಿದ್ದುಕೋ, ಕರೆಂಟ್ ಕೂಡ ಹೋಗಿದೆ ಎಂದು ಹೇಳುತ್ತಾಳೆ. ಆಗ ಪ್ರತಾಪ್ ಒಳಗೊಳಗೆ ನಗುತ್ತಾ ನಿಮಗೆ ತೊಂದರೆ ಇಲ್ಲ ಎಂದರೆ ಸರಿ ಎಂದಾಗ ಆಕೆ ಏನು ತೊಂದರೆ ಇಲ್ಲ ಎನ್ನುತ್ತಾಳೆ. ಆಗ ಇಬ್ಬರು ಒಳಗೆ ಹೋದ ಮೇಲೆ ಇಬ್ಬರೂ ಹಾಗೆ ಮಾತನಾಡುತ್ತಾ ಕುಳಿತುಕೊಳ್ಳುತ್ತಾರೆ. ಆಗ ಆಕೆಗೆ ನಿದ್ದೆ ಬಾರದ ಕಾರಣ ನೀವು ಮಲಗಿ ಕಾಲು ಒತ್ತುತ್ತೇನೆ ಎನ್ನುತ್ತಾನೆ. ಮೊದಲೇ ಅವನು ಸಲುಗೆಯಿಂದ ವರ್ತಿಸುತ್ತಿದ್ದ. ಆದರೆ ಅವಳು ಸರಿ ಎಂದಾಗ ಅವನು ಜೋಕ್ ಹೇಳುತ್ತೇನೆ ಅಂತ ಒಂದೆರಡು ಹೇಳುತ್ತಾ ಅವಳಿಗೆ ಕಚ್ಚಗುಳಿ ಇಡೋಕೆ ಶುರು ಮಾಡುತ್ತಾನೆ. ಆಗ ಹಾಗೆಲ್ಲ ಮಾಡಬೇಡ ಎಂದು ಹೇಳಿದಾಗ ಅವನು ಇನ್ನಷ್ಟು ಧೈರ್ಯ ಮಾಡುತ್ತಾ ಕಾಲಿಗೆ ಇನ್ನಷ್ಟು ಕಚ್ಚಗುಳಿ ಇಡುತ್ತಾನೆ.
ಆ ಚಳಿಯ ನಡುವೆ ಎಲ್ಲವನ್ನೂ ಅರಿತುಕೊಂಡ ಸೌಂದರ್ಯ ಕೊನೆಗೆ ಏನು ಹೇಳದೆ ಸುಮ್ಮನಿದ್ದಾಗ ಇದು ತನಗೆ ಒದಗಿ ಬಂದ ಅವಕಾಶ ಎಂದು ಪ್ರತಾಪ್ ಮೇಲೆರಗಿ ಬಿಡುತ್ತಾನೆ. ಆ ಮಳೆಯ ನಡುವೆ ಆತ ಸಿಕ್ಕ ಅವಕಾಶವನ್ನು ಬಳಸಿಕೊಂಡು ಆ ಕೆಲಸವನ್ನು ಹೇಳಿಕೊಡುತ್ತಾ ಇದ್ದರೆ ಅವಳು ಶ್ರದ್ಧೆಯಿಂದ ಅದನ್ನೆಲ್ಲವನ್ನೂ ಕಲಿಯುತ್ತಾ ಸುಮ್ಮನಾಗುತ್ತಾಳೆ. ಇಷ್ಟವಿಲ್ಲದಿದ್ದರೂ ಕಣ್ಣು ಮುಚ್ಚಿಕೊಳ್ಳುತ್ತಾ ಆ ಕೆಲಸವನ್ನು ಕಲಿಯುತ್ತಾಳೆ. ಕೊನೆಗೆ ಅವನು ಮಳೆಯ ನಡುವೆ ಹೇಗೆ ಕೆಲಸ ಮಾಡಿದೆ ಎಂದು ಮನದಲ್ಲಿ ಖುಷಿಯಾಗಿ ಅಲ್ಲಿಯೇ ಬಿದ್ದುಕೊಳ್ಳುತ್ತಾನೆ. ಆದರೆ ಬೆಳಿಗ್ಗೆ ಬೇಗನೆ ಮಣ್ಣು ಕೊಟ್ಟು ಬಂದು ಒಬ್ಬನೇ ಮನೆಗೆ ಬಂದ ಜಮೀನ್ದಾರ್ ಬಾಗಿಲು ಸಿಡಿಲು ಮಾಡಿ ಒಳಗಿಂದ ಕೊಂಡಿಯನ್ನು ತೆಗೆದು ಮನೆಯ ಒಳಗೆ ಬಂದು ಇಬ್ಬರನ್ನು ಹುಡುಕುತ್ತಾನೆ. ಕೊನೆಗೆ ಗಾಬರಿಯಾಗಿ ಕೊನೆಗೆ ಬಂದಾಗ ಮಗಳನ್ನು ಕಂಡು ಕಂಗಾಲಾಗಿ ಬಿಡುತ್ತಾನೆ. ಆಗ ಆತ ಸಿಟ್ಟಿಗೆದ್ದು ಪ್ರತಾಪ್ನಿಗೆ ಹೊಡೆಯಲು ಮುಂದಾದಾಗ ಏನಾದರೂ ಹೊಡೆದರೆ ಊರಿನವರಿಗೆಲ್ಲ ಹೇಳುತ್ತೇನೆ ಎಂದು ಹೆದರಿಸಿ ಬಿಡುತ್ತಾನೆ. ಮಗಳ ಮುಖ ನೋಡಿಕೊಂಡು ಸುಮ್ಮನಿದ್ದ ಆತ ಕೊನೆಗೆ ಇದಕ್ಕೆ ಒಂದು ಪರಿಹಾರ ಎಂಬಂತೆ ಜಾತಿ ಅಂತಸ್ತು ನೋಡದೆ ಎಲ್ಲರ ವಿರೋಧದ ನಡುವೆಯೂ ಅವನನ್ನು ಅಳಿಯನನ್ನಾಗಿ ಮಾಡಿಕೊಂಡಿದ್ದ. ಆದರೆ ಪ್ರತಾಪ್ನಿಗೆ ಸಿರಿವಂತಿಕೆ ಬಂದಿದ್ದೇ ತಡ ಆತ ಊರಲ್ಲಿ ಏನೋ ಬೇಕೋ ಅದನ್ನ ಮಾಡೋಕೆ ಶುರು ಮಾಡಿದ್ದ. ಹೊಲದಲ್ಲಿ ಕಬ್ಬಿನ ನಡುವೆ ಹೀಗೆ ಎಲ್ಲೆಂದರಲ್ಲಿ ಕೂಲಿಕಾರರ ಮನವೊಲಿಸಿ ಕೆಲಸ ಮಾಡಿ ಮುಗಿಸುತ್ತಿದ್ದ. ಹೀಗೆ ಒಂದು ದಿನ ಮಾಡುತ್ತಿದ್ದ ಅತ್ತೆಯ ಕೈಗೆ ಸಿಕ್ಕಿಬಿದ್ದ. ಕೊನೆಗೆ ಆಕೆ ಜಮೀನ್ದಾರ್ ಲಖನ್ ಬಳಿಕ ಇದನ್ನು ಹೇಳಿದಾಗ ಆಕೆಗೆ ಆ ದಿನದ ನಡೆದ ಎಲ್ಲ ಘಟನೆಯನ್ನು ಹೇಳಿ ಕಣ್ಣೀರು ಹಾಕಿದ. ಆಗ ಅವನ ಹೆಂಡತಿ, ನಮ್ಮ ವಸ್ತುಗಳಿಗೆ ನಾವೇ ಜವಾಬ್ದಾರರು. ಮತ್ತೊಬ್ಬರ ಮೇಲೆ ಎಷ್ಟೇ ನಂಬಿಕೆ ಇದ್ದರೂ ಕೆಲವು ವಿಷಯದಲ್ಲಿ ಕೆಲವೊಮ್ಮೆ ನಾವು ನಮ್ಮ ವಿವೇಚನೆ ಬಳಸಬೇಕು ಎಂದು ಹೇಳುತ್ತಾಳೆ. ಕೊನೆಗೆ ಜಮೀನ್ದಾರ್ ಸಿಟಿಯಲ್ಲಿ ಅವರಿಗೆ ಒಂದು ಮನೆ ಮಾಡಿಕೊಟ್ಟು ಅವರನ್ನು ತಮ್ಮಿಂದ ದೂರ ಇಟ್ಟಿದ್ದ. ಆದರೆ ಅವರಿಬ್ಬರಿಗೂ ಏನಾಯಿತು ಎಂಬುದು ಇವತ್ತಿಗೂ ಗೊತ್ತಿಲ್ಲ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.